ಇತ್ತೀಚೆಗೇನು ಅಂಜಲಿ ಅನ್ನುವಂಥ ಅಮಾಯಕ ಹುಡುಗಿ ಹತ್ಯೆ ಆಯಿತು. ಇದರ ಬಗ್ಗೆ ನಾನು ಬಿಹಾರದಿಂದ ನೇರವಾಗಿ ಇಲ್ಲಿಗೆ ಬಂದು ಭೇಟಿ ಕೊಟ್ಟಿದ್ದೇನೆ. ಅವರು ಹೇಳಿರುವಂಥ ಸಂಗತಿ, ಅವರ ಅಜ್ಜಿ ಹೇಳಿರುವಂಥ ಸಂಗತಿ ಮತ್ತು ಆ ಉಳಿದ ಅವನ ತಂಗೆಂದರು, ಅವಳ ತಂಗೆಂದರು ಹೇಳಿರುವಂಥದ್ದು ಇದು ಬಹಳ ಆಘಾತವನ್ನು ಉಂಟು ಮಾಡ್ತಾ ಇದೆ ನನಗೆ. ಒಬ್ಬ ಹೆಬಿಚುವಲ್ ಅಫೆಂಡರ್, ಈ ಹಿಂದೆ ಒಬ್ಬ ಮೈನರ್ ಹುಡುಗಿಗೆ ಪುಸಲಾಯಿಸಿ ಅವಳ ಮನೆಯಿಂದ ಬಂಗಾರ ಹೊಡೆದಿದ್ದರು ಅನ್ನುವಂಥದ್ದು ಇಲ್ಲೇ ಬಂದ ನಂತರ ನನ್ನ ಗಮನಕ್ಕೆ ತಂದಿದ್ದಾರೆ. ಆವಾಗೂ ಸಹಿತ ಇದ್ದಂಥ ಪೊಲೀಸ್ ಇನ್ಸ್ಪೆಕ್ಟರು, ಸಂಬಂಧಿಸಿದ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿದ್ದಂಥ ಇನ್ಸ್ಪೆಕ್ಟರು ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಕೊಳ್ಳೋದು ಕಾಂಪ್ರಮೈಸ್ ಮಾಡಿ ಕಳಿಸಿದ್ದಾರೆ ಅನ್ನುವಂಥ ಗಂಭೀರವಾದಂಥ ಆರೋಪ ಇದೆ. ಹೀಗಾಗಿ ಆವಾಗ ಯಾವ ಇನ್ಸ್ಪೆಕ್ಟರ್ ಇದ್ದರೂ ಅವ್ರನ್ನೂ ಇದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆಗೆ ಒಳಪಡಿಸಬೇಕು. ಅವರ ರೋಲ್ ಬಗ್ಗೆನೂ ಅವಾಗ ಏನಾಗಿತ್ತು, ಯಾರು ಕಂಪ್ಲೇಂಟ್ ಕೊಟ್ಟಿದ್ದರು, ಅವ್ರ ಮನೆಗೂ ಹೋಗಬೇಕು, ಅದರ ವಿಚಾರಣೆಯನ್ನು ಆಗಬೇಕು. ನೇಹಾ ಹತ್ಯೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಗಂಭೀರವಾಗಿ ವರ್ತಿಸಿದ್ರೆ ಮುಖ್ಯಮಂತ್ರಿಗಳು ಎಲ್ಲಿವರೆಗೆ ಒಂದು ರೀತಿ ಜನಾಂದೋಲನದ ರೀತಿಯಲ್ಲಿ ಅವತ್ತು ಹೋರಾಟ ಆಯಿತು, ಜನ ಬೀದಿ ಮೇಲೆ ನಿಂತು ಹೋರಾಟ ಮಾಡಿದಾಗ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡ್ರು. ಆದರೆ ಮುಖ್ಯಮಂತ್ರಿಗಳು ಏನು ಸ್ಟೇಟ್ಮೆಂಟ್ ಇತ್ತು? ವೈಯಕ್ತಿಕ ಕಾರಣದ ಮೇಲೆ ಕೊಲೆ ಆಗ್ತಾ ಇರ್ತಾವೆ ಅಂತ ಅವರ ಸ್ಟೇಟ್ಮೆಂಟ್ ಇತ್ತು. ಇದರಿಂದ ಕೊಲೆಗಡುಕರಿಗೆ ಒಂದು ರೀತಿ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ಅತ್ಯಂತ ಕ್ಯಾಶುವಲ್ ಆಗಿ ಮಾತನಾಡಿ ಪರಮೇಶ್ವರ್ ಅವರು ಆಮೇಲೆ ನಂತರ ವಿಷಾದವನ್ನು ವ್ಯಕ್ತಪಡಿಸಿದರು. ಅಂದರೆ ಅಪರಾಧಿಗಳಿಗೆ ಕುಮ್ಮಕ್ಕು ಕೊಡುವ ರೀತಿಯಲ್ಲಿ ಸರ್ಕಾರದ ವರ್ತನೆ ಇದೆ. ಹಿಂದೊಮ್ಮೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹೇಳಿದರು, ಉತ್ತರ ಪ್ರದೇಶದಾಗ ಹಿಂದೆ 10-15 ವರ್ಷದ ಹಿಂದೆ ಭಾಳ ರೇಪ್ ಆಗ್ತಾ ಇದ್ದಾವಲ್ಲ ಅಂತ ಕೇಳಿದಾಗ ಒಂದು ಉತ್ತರ ಕೊಟ್ಟಿದ್ರು, ಗಂಡು ಮಕ್ಕಳು ಗಂಡು ಮಕ್ಕಳು ಅನ್ನುವಂಥ ಉತ್ತರ ಕೊಟ್ಟಿದ್ರು.